ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ. ಸೊ ಆರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮ್ಮ ಪರೀಕ್ಷೆ ಇಂಗ್ಲೀಷಲ್ಲಿ ಇದೆ, ಓಕೆನಾ? ಅದರಲ್ಲಿ ಈಗಾಗಲೇ ನಾನು ಎರಡು ಮಾಡೆಲ್ ಕ್ವಶನ್ ಪೇಪರನ್ನು ಹಾಕಿದ್ದೆ. ಇದು ಮೂರನೇ ಮಾಡೆಲ್ ಕ್ವಶನ್ ಪೇಪರ್ ಇದೆ. ಕ್ವಶನ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ, ಕಡೆಯವರೆಗೂ ನೋಡಿ. ಎಲ್ಲ ವಿಷಯಗಳಲ್ಲಿ ಇದೇ ಥರದ ಮಾಡೆಲ್ ಕ್ವಶನ್ ಪೇಪರ್ಗಳಿದಾವೆ. ವಿಡಿಯೋಗಳನ್ನು ನೋಡಿ ನಿಮ್ಮ ನಾಲೆಜನ್ನು ಹೆಚ್ಚಿಗೆ ತಗೊಳ್ರಿ, ಹೆಚ್ಚು ಅಂಕಗಳನ್ನು ಡೆಫಿನೆಟ್ ಆಗಿ ಪಡೆದುಕೊಳ್ರಿ. ಎಸ್, ಇಂಗ್ಲೀಷ್ನಲ್ಲಿ ಮಲ್ಟಿಪಲ್ ಚಾಯ್ಸಲ್ಲಿರ್ತಕ್ಕಂಥ ಸ್ವಲ್ಪ ಡಿಫ್ರೆಂಟ್ ಕ್ವಶನ್ಸ್ ಇದಾವೆ ನೋಡ್ರಿ. Nehru choose Ambedkar as the ಅಂತ ಕೇಳಿದ್ದಾರೆ. First law minister is the right answer. Second question, Keeley's Brook says a scientist does not get this as a reward for his profession. Here this refer to ಅಂತ ಕೇಳಿದರೆ ಸಿ ಮನಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಥರ್ಡ್ ಇದೆ, Smita narrated to sad condition to the artist Pandit Ravishankar before agreeing to come consulted this man artist ಅಂತ ಕೇಳಿದ್ರು. ಆನ್ಸರ್ ಡಿ ಅಲ್ಲಾ ರಖಾ ಅಂತಕ್ಕಂಥದ್ದು ರೈಟ್ ಆನ್ಸರ್. ಲಾಸ್ಟ್ ಇದೆ, choose the appropriate if clause ಕೇಳಿದ್ದಾರೆ ನೋಡಿ. If you had brought the notes I copied it ಅಂತ ಕೇಳಿದ್ರು. ಸೊ ಗೊತ್ತಾಗ್ತದ ವುಡ್ have ಅಂತಕ್ಕಂಥದ್ದೇ ಸರಿಯಾದ ಉತ್ತರ ಆಗ್ತು. ಸ್ವಲ್ಪ ಡಿಫ್ರೆಂಟ್ ಕ್ವಶನ್ಸ್ ಇತ್ತು, ಬಟ್ ಮುಂದಿನ ಕ್ವಶನ್ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಫಿಫ್ತ್ ಕ್ವಶನ್ ಅಲ್ಲಿ ಟೆನ್ಸ್ ಫಾರ್ಮ್ ಅನ್ನ ಕರೆಕ್ಟ್ ಆಗಿ ಮಾಡಬೇಕಿತ್ತು. ಬಿ ಪ್ಲಸ್ ಅರ್ನದ ಸೆಂಟೆನ್ಸ್ ನೋಡುವ. Sarala surprise when her name was called out ಅಂತಿದೆ. ಬಿ ಪ್ಲಸ್ ಅರ್ನ್ ಅಂತ ಇದೆ. So is earning is the right answer. Next ಸಿಕ್ಸ್ದಲ್ಲಿ appropriate preposition ಅನ್ನ ತುಂಬ್ರಿ. Madhuri was Madhuri was filled dash surprise when her name was called out ಅಂತ ಇದೆ. ಅದರಲ್ಲಿ ಸಿಕ್ಸ್ದಲ್ಲಿ ಆನ್ಸರು ವಿತ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಸೆವೆಂತ್ದಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ ವರ್ಡ್ ಅನ್ನು ಬರಿಬೇಕಿತ್ತು. ಇಂಪ್ರೆಸ್ ಅಂತ ಇದೆ. The cricket players performance was dash ಅಂತ ಇದೆ. ಇಂಪ್ರೆಸ್ ಅಂದ್ರೆ impressive is the right answer. Next eight ಅಲ್ಲಿ choose the appropriate auxiliary verb and fill in the blank ಅಂತ ಕೇಳಿದ್ರು. One of the boys dash punished ಅಂತ ಇದೆ. ವಾಸ್ ಮತ್ತು ವೇರ್ ಇದೆ. ಸೊ ಅಪ್ ಎಂಟನೇ ಪ್ರಶ್ನೆ was option is the right answer. Next ನೈನ್ತ್ಕ್ಕೆ ಹೋಗೋಣ. Fill in the blank with a correct phrasal verb ಅಂತ ಕೇಳಿದ್ರು. Think well dash you speak ಅಂತ ಇದೆ. So the right answer before ಅಂತಕ್ಕಂಥದ್ದೇ ಸರಿಯಾದ ಉತ್ತರ ಬರ್ತದೆ. ನೆಕ್ಸ್ಟ್ ಟೆಂತ್ ಅಲ್ಲಿ fill in the blank with the correct phrasal verb, ಓಕೆನಾ? ಇಲ್ಲಿನೂ ಕೇಳಿದ್ರು we look dash our elders for guidance ಅಂತ ಇದೆ. ಸೊ ಟೆಂತ್ ಅಲ್ಲಿ ಅಪ್ ಟು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರಬೇಕು. ಹನ್ನೊಂದನೇ ಪ್ರಶ್ನೆಗೆ ಹೋಗೋಣ. ರಿಪೋರ್ಟೆಡ್ ಸ್ಪೀಚ್ ಮಾಡಬೇಕು. ಏನಿದೆ ನೋಡಿ. Yes, what are you doing in the park ಅಂತ ಇದೆ. ಸೊ ಇದ್ರದ್ದು ರಿಪೋರ್ಟೆಡ್ ಸ್ಪೀಚ್ ಏನಾಗ್ತದಪ್ಪ ಅಂದ್ರೆ police man asked Ravi that what was he doing in the park. Next ಅಲ್ಲಿ frame a question underline the word ಅಂತ ಇದೆ. ಇದಕ್ಕೆ ಅಂಡರ್ಲೈನ್ ಹಾಕೋಣ. Mohana went to Mysore to see the palace ಅಂತ ಇದೆ. So to see the palace ಅಂತ ಕೇಳಿದ್ರೆ why did Mohana go to Mysore ಅಂತ ಬರೆದು ಕ್ವಶನ್ ಮಾರ್ಕ್ ಅನ್ನು ಕೊಡಬೇಕು.
ಇನ್ನು which is the following word as one syllable? Moon, kilo, honesty, prepare ಅಂತ ಇದೆ. Moon is the right answer. Next, write the opposite of the underlined word ಅಂತ ಕೇಳಿದ್ರು. ಇಲ್ಲಿ ವೈಡ್ ಅಂತ ಹಾಕೋಣ. In cities road are wide but the village villages they are ಅಂತ ಕೇಳಿದರೆ ವೈಡ್ದು ನ್ಯಾರೋ ಅಂತ ಆಗ್ತದ. ಅಗಲ ಮತ್ತು ಎಸ್ ಅಗಲವಲ್ಲದ್ದು ಗಿಡ್ಡ ಅಂತ ನೀವೇನು ಕರೀತಾರಲ್ಲ ಅದು. ಇನ್ನು ಕೊಲೊಕೇಟಿವ್ ಕೇಳಿದ್ದಾರೆ ನೋಡಿ, ಲಂಚ್ ಅಂತ ಇದೆ. ಸೊ ನಿಮಗೆಲ್ಲ ಗೊತ್ತಾಗಿರ್ಬೋದು, lunch box is the right answer. Underline ಇದೆ, ಏನದ? Water is a colourless liquid ಅಂತ ಇದೆ. ಕಲರ್ಲೆಸ್ಗೆ ನಾವು ಅಂಡರ್ಲೈನ್ ಮಾಡಿದ್ರೆ ಅದು ಏನಾಗ್ತದಪ್ಪ ಅಂತ ಕೇಳಿದ್ರೆ adjective is the right answer. ಎಡಿಟಿಂಗ್ಗೆ ಹೋಗೋಣ. ಏನಿದೆ ನೋಡಿ, R K Narayana is widely considered to be one of the India's greatest English language novelist known for simple writing style ಅಂತ ಇದೆ. ಇಲ್ಲಿ ವರ್ಬಲ್ ಮಿಸ್ಟೇಕ್ ಮಾಡಿದ್ದಾರೆ. ಯಾವುದು ವರ್ಬಲ್ ಮಿಸ್ಟೇಕ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕನ್ಸಿಡರ್ಡ್ ಅಂತಕ್ಕಂಥದ್ದು ಇದು ವರ್ಬಲ್ ಮಿಸ್ಟೇಕ್ ಮಾಡಿದ್ರು, ಇಲ್ಲಿ ರೈಟ್ ಮಾಡಿದ್ದಾರೆ. ಇನ್ನು ಸೆಕೆಂಡ್ ಏನು ಕೇಳಿದಾರಪ್ಪ ಅಂತಂದ್ರೆ ನಂಬರ್ should be corrected ಅಂತ ಕೇಳಿದ್ದಾರೆ. ಸಿಂಗುಲರ್ ಪ್ಲೂರಲ್ ಅಂತ ಇದೆ. ಸೊ ಅಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಂತ ಏನಾಗಬೇಕಾಗಿತ್ತಪ್ಪ ಅಂತಂದ್ರೆ novelist in the writing style India's greatest ಅಂತ ಇದೆ. ಸೊ ಇಲ್ಲಿ ಏನು ಮಾಡಿದ್ದಾರೆ, India's greatest language novelist known for the simple writing style ಅಂತಕ್ಕದ್ದನ್ನೇ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಸೊ ಇಷ್ಟು ಏನು ಮಾಡಿದಾರಪ್ಪ ಅಂತಂದರೆ ಅವರು ಬರೆದಿದ್ರು. ಸೊ ನೀವು ಅದನ್ನು ಕಂಪ್ಲೀಟಾಗಿ ಮಾಡಬೇಕಾಗಿತ್ತು. ಇನ್ನು ನೆಕ್ಸ್ಟ್ ಟೂ ಮಾರ್ಕ್ ಕ್ವಶನ್ಸ್ಗೆ ಹೋಗೋಣ. ಟೂ ಮಾರ್ಕಲ್ಲಿ ಇರ್ತಕ್ಕಂಥದ್ದು, he looked like an apparition, who looked like that, when did this happen ಅಂತ ಕೇಳಿದ್ದಾರೆ. Answer, the father looked like an apparition. It was semi darkness in the passage as the father stood over by his bed ಅನ್ನೋದು ಬರಿಬೇಕು. Eighteen question, according to Swami's father what was important, how did Swami try to divert his father's attention ಅಂತ ಕೇಳಿದ್ರು. ಅಲ್ಲಿ according to Swami's father courage was everything, strength and age were not that improvement. Swami were enthusiastically and loudly began talking about the cricket club and how the club was admitting even elders ಅಂತ ಇತ್ತು. ಎಸ್, ಪ್ರಶ್ನೆ ಇಪ್ಪತ್ತಕ್ಕೆ ಹೋಗೋಣ. Both Gandhiji and Doctor B R Ambedkar served India greatly, how differently did they do it ಅಂತ ಕೇಳಿದ್ರು. ಸೊ ಆನ್ಸರ್ ಇದೆ, both Gandhiji and Doctor B R Ambedkar stood for the oneness of the Hindu community. Gandhiji reminded the higher caste of their responsibilities and Doctor B R Ambedkar reminded the depressed classes of their rights ಅಂತ ಬರಿಬೇಕು. ಇಪ್ಪತ್ತೊಂದನೇ ಪ್ರಶ್ನೆ, who summoned the author when he was doing his research in Moscow, where was he summoned ಅಂತ ಕೇಳಿದ್ರು. ಸೊ ಆನ್ಸರ್ ಇದೆ, the author was summoned by the president of Russian Academy of Science. He was asked to come to Geneva where the three super powers, the U S A and U S S R and the U K would meet ಅಂತಕ್ಕಂಥದ್ದು ಇತ್ತು.
So next twenty ಟೂದಲ್ಲಿ when the captain shouted we are lost, how did his daughter react ಅಂತ ಕೇಳಿದ್ದಾರೆ. ಸೊ ನೆ ಆನ್ಸರ್ ಇದೆ, the captain daughter was little and innocent. At this situation she reacted calmly. She took the captain's good hand and whispered, God is there upon the sea as the God on the land. God was same everywhere ಅಂತಕ್ಕಂಥದ್ದು ಆನ್ಸರ್ ಇತ್ತು. Twenty three, what was the there in the mysterious parcel? What a suspicious did the police have about that ಅಂತ ಇತ್ತು. ಇಲ್ಲಿ ಆನ್ಸರ್ ಏನಿದೆ ಅಂತಂದ್ರೆ, there was cyclostyle machine in the mysterious parcel. The higher officer knew about the cyclostyle machine and the number of copies of Mahatma's speech were distributed in that town. They wanted to know where that machine was and who were the people doing all these things. So they talked to themselves that a night they may attack their house with search warrant ಅಂತಕ್ಕಂಥದ್ದು ಇತ್ತು. ಆರ್ ಕ್ವಶನ್ ಇದೆ, Give an account Dicky Dolma's hardship and challenges she faced before she was qualified for this venture ಅಂತ ಇದೆ. ಆನ್ಸರ್ ಇದೆ, Dicky Dolma was a born in poor family. When she was only eleven years, she lost her mother and little later she lost her elder brother also. She had experienced hardship of a life at an early stage. She suffered a lot financially also. She had a suffer ಅಂತಕ್ಕಂಥ ಬರಿಬೇಕು. ಟ್ವೆಂಟಿ ಫೋರ್ ಅಲ್ಲಿ the writer speaks of the smile that welcomes anyone who enters Hanifa's house. What a more do we know about his smile ಅಂತ ಇಪ್ಪತ್ನಾಲ್ಕನೇ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ those who enters Hanifa's house, they were welcome by his smile, but this smile was confined in the picture, the frame. Lieutenant Hanifuddin was young martyr. He sacrificed his life during Kargil war. At the age of twenty-five years, he loved his work ಅಂತ ಬರಿಬೇಕು. ಇನ್ನು ಆರ್ ಕ್ವಶನ್ ಇದೆ, what a changes came over Wangiza as the bird of happiness caressed him ಅಂತಕ್ಕದ್ದನ್ನ ಕೇಳಿದ್ರು. ಅಲ್ಲಿ ಆನ್ಸರ್ ಬರಿಬೇಕಿತ್ತು, when the bird of happiness caressed Wangiza gently with its wings and sang for him, the eyeballs came back and he got the vision which was more brighter than before. All his wounds disappear and he got strength ಅಂತಕ್ಕಂಥದ್ದು. ಸೊ ಟೂ ಮಾರ್ಕ್ ಕ್ವಶನ್ ಅಲ್ಲಿ ನೀವು ಬರಿಬೇಕಿತ್ತು. ಇನ್ನು ತ್ರೀ ಮಾರ್ಕ್ ಕ್ವಶನ್ ಅಲ್ಲಿ ಕೇಳಿದ್ದಾರೆ, Pepe was more loyal than other crew members to Columbus, justify the statement ಅಂತ ಕೇಳಿದ್ದಾರೆ. ಇಲ್ಲಿ ಪೇಪೆ ಬಗ್ಗೆ ನಿಮಗೆ ಏನು ಮಾಡಿದಾರಪ್ಪ ಅಂತಂದ್ರೆ ಕೇಳಿದಾರ, ಆಲ್ರೆಡಿ ಇದೆ, ಅದನ್ನು ಸ್ವಲ್ಪ ಪಾಸ್ ಮಾಡಿ ನೋಡಿ. ನೆಕ್ಸ್ಟ್ ಕ್ವಶನ್ ಏನಾಗಿತ್ತು ಅಂತಂದ್ರೆ, yes, according to the poet Ruskin Bond, his grandmother was unique. Write a paragraph to support this statement ಅಂತ ಕೇಳಿದ್ದಾರೆ. So grandmother climbs a tree ಬಗ್ಗೆ ಇಲ್ಲಿ ಕೇಳಿದ್ದಾರೆ. ಸೊ ಆಲ್ರೆಡಿ ತಮಗೆಲ್ಲರೂ ಕೂಡ grand mother climbs a tree ಬಗ್ಗೆ ಸಮರಿಯನ್ನು ಬಾಹೆಟ್ ಹಾಕಿದ್ದೀರಿ, ಅದನ್ನು ಕೂಡ ತಾವು ಬರೀರಿ. ಇನ್ನು ಆರ್ ಸಿಗಳಲ್ಲಿ ನೋಡೋದಾದ್ರೆ, why don't you join the police when you are grown up ಅಂತ ಕೇಳಿದ್ರು. ಸೊ ಆಲ್ರೆಡಿ ಅದು ಇನ್ಸ್ಪೆಕ್ಟರ್ ಗೇವ್ the suggestion ಅಂತ ಇದೆ. Because Swami helped the listener actually ಅಂತಕ್ಕಂಥದ್ದಿದೆ. ಅದು ಕೂಡ ಆನ್ಸರ್ಸ್ ನೋಡಿ, ಅದು ಇಂಪಾರ್ಟೆಂಟ್ ಅದ. ಇನ್ನು ನೆಕ್ಸ್ಟ್ ಆರ್ ಸಿ ನೋಡೋದಾದ್ರೆ, yes, the trees in the orchard are not mine ಅಂತಕ್ಕಂಥದ್ದು ಕೇಳಿದ್ರು. ಸೊ ಇದು ಡಾನ್ ಅನ್ಸೆಲ್ಪೋ ಹೇಳ್ತಾನೆ, according to the speaker the trees belong to the children of Rio en Medio ಅಂತ ಇದೆ. ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇತ್ತು, who could have dreamed that one born a Mahar family would one day became not only a law minister but a law maker ಅಂತ ಇತ್ತು. ಸೊ ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಪಾಠದಲ್ಲಿ ಇರ್ತಕ್ಕಂಥದ್ದಿತ್ತು. ಅದನ್ನು ಕೂಡ ಆನ್ಸರ್ಗಳನ್ನ ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಲಾಸ್ಟ್ ಸೆಂಟೆನ್ಸ್ ಏನದಪ್ಪ ಅಂದ್ರೆ, we are lost the captain shouted ಅಂತ ಇದೆ. ಸೊ ಇದು ಕೂಡ ಏನು ಮಾಡಿದ್ರಪ್ಪ ಅಂದ್ರೆ, ಎಸ್, ಬ್ಯಾಲೆಡ್ ದಿಂದ ಏನಾಗಿತ್ತಪ್ಪ, the tempest of ballad ಅಲ್ಲ, ಅಲ್ಲಿಂದ ಏನು ಮಾಡಿದ್ದಾರೆ, ಕ್ವಶನ್ಸ್ ಅನ್ನು ಅದನ್ನ ರೇಸ್ ಮಾಡಿದ್ದಾರೆ. ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಪ್ರೊಫೈಲ್ ರೈಟಿಂಗ್ ಅಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ, ಗಿವನ್ ಒಂದು ಪ್ರೊಫೈಲ್ ಇದೆ. ಸೊ ಆಲ್ರೆಡಿ ಅದ್ರ ಬಗ್ಗೆ ಇತ್ತು. ಸೊ ಇದರಲ್ಲಿ ಹಿ ಅಂತ ಬರೋದು, ಸೊ ರವೀಂದ್ರನಾಥ್ ಠಾಕೂರ್ ಬಗ್ಗೆ ಇರ್ತಕ್ಕಂಥ ಪ್ರೊಫೈಲ್ ಅಂತ ಇದೆ. ಸೊ ಬಟ್ ಆಲ್ರೆಡಿ ನಿಮಗೆ ಇಲ್ಲಿ ಎಸ್ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ತಾವುಗಳು ಒಂದು ಫುಲಿ ಪ್ಯಾರಾಗ್ರಾಫನ್ನು ಬರೀರಿ. ಇನ್ನು ನೆಕ್ಸ್ಟ್ ಸ್ಟೋರಿದಲ್ಲಿ ನೋಡೋದಾದ್ರೆ, ವುಡ್ ಕಟ್ಟರ್ ಬಗ್ಗೆ ಇರ್ತಕ್ಕಂಥ ಸ್ಟೋರಿ ಇದೆ, ರಿವರ್ ಬ್ಯಾಂಕ್ ಇದೆ, ಸಿಲ್ವರ್ ಆಕ್ಸಸ್ ಇದೆ. ಓಕೆ, ಸೊ ನಿಮಗೆಲ್ಲ ಗೊತ್ತಿದೆ, ಕನ್ನಡದಲ್ಲಿ ಇದೆ ಮರ ಕಡಿಯೋನು ನದಿ ದೇವತೆ ಕತೆ. ಅದೇ ಕಥೆಯನ್ನು ಇಲ್ಲಿ ಕೇಳಿದ್ದಾರೆ. ಹಾನೆಸ್ಟಿ ಪೇಸ್ ಡಿವಿಡೆಂಟ್ ಇದೆ, ಅದನ್ನು ಕೂಡ ನೀವು ಮೋಸ್ಟ್ ಆಗಿ ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಇನ್ನು ಪಿಕ್ಚರ್ಸ್ ಇದೆ. ಸೊ ನೋಡಿ, ಈ ಪಿಕ್ಚರಲ್ಲಿ ನೋಡಿದರೆ ಇದು ಎಸ್ ನಿಮ್ಗೆ ಏನು ಕಾಣ್ತಾ ಇದೆ ಅನ್ನೋದನ್ನು ಒಂದು ನಾಲ್ಕು ಸಾಲುಗಳಲ್ಲಿ ಬರಿಬೇಕಾಗಿತ್ತು. ಸೊ ಅದನ್ನು ಕೂಡ ತಾವು ಏನು ಮಾಡ್ಬೋದಪ್ಪ ಅಂದರೆ, ಪ್ಲಾಸ್ಟಿಕ್ ವೇಸ್ಟ್ ಬಗ್ಗೆ ಇರ್ತಕ್ಕಂಥ ಪಿಕ್ಚರ್ ಇದೆ, ಅದನ್ನು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಒಂದು ಐದಾರು ಸಾಲುಗಳನ್ನು ಬರೆದ್ರೆ ನಿಮಗೆ ಮಾರ್ಕ್ಸ್ಗಳನ್ನು ಏನು ಮಾಡ್ತಾರಪ್ಪ ಅಂತಂದರೆ ಕೊಡ್ತಾರೆ. ಇನ್ನು ಪದ್ಯ ಪೂರ್ಣ ಮಾಡೋದ್ರಲ್ಲಿ it is enthroned in the kings ಅಂತ ಇದೆ, ಅದನ್ನು ಕೂಡ ನೋಡ್ಕೊಡ್ರಿ. ಇದು ಪದ್ಯದ ಬಗ್ಗೆ ಇತ್ತು. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನೇ ಆಗಿತ್ತು. ಇನ್ನು ಪ್ಯಾಸೇಜ್ಗಳನ್ನು ಕೂಡ ಕೊಟ್ಟಿದ್ರು. ಇನ್ನು ಪದ್ಯದಲ್ಲಿ ನೋಡೋದಾದ್ರೆ ನಿಮಗೆ Columbus realise during the voyage of discovery ಅಂತ ಮೂವತ್ತಾರನೇ ಪ್ರಶ್ನೆ ಇದೆ. Okay, what did the Columbus realise during the voyage of discovery? So ಇದು ಕೂಡ ಥರ್ಟಿ ಸಿಕ್ಸ್ದಲ್ಲಿ ಇರ್ತಕ್ಕಂಥ ಕ್ವಶನ್ ಇತ್ತು. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಆರ್ ಕ್ವಶನ್ ಇದೆ, explain the inci incident that forced Satisha to stay back at home ಅಂತ ಇದೆ. ಸೊ ಅದ್ರದ್ದು ಕೂಡ ಇರ್ತಕ್ಕಂಥದ್ದು ಒಂದು ಕ್ವಶನ್ ಇತ್ತು. ಸೊ ಅದು ಇದು ಏನಾಗ್ತದಪ್ಪ ಅಂದ್ರೆ ಪಾಯಿಂಟ್ಸನ್ನು ನೀವು ಏನು ಮಾಡಬೇಕಾಗಿತ್ತು, ಬರಿಬೇಕಿತ್ತು.
ಇನ್ನು ನೆಕ್ಸ್ಟ್ ಎಸ್ಸೆಗಳಲ್ಲಿ ಕ್ಷೀರಭಾಗ್ಯ ಯೋಜನೆ ಬಗ್ಗೆ ನಿಮಗೆ ಕೊಟ್ಟಿದ್ದಾರೆ. ಆಲ್ರೆಡಿ ನೀವೆಲ್ಲರೂ ಕೂಡ ಸ್ಕೂಲ್ನಲ್ಲಿ ಹಾಲನ್ನು ಕುಡಿತೀರಿ, ಅದರದ ಬಗ್ಗೆ ನೋಡ್ಕೊಡ್ರಿ. Role of an ideal citizen ಬಗ್ಗೆ ಕೊಟ್ಟಿದ್ರು. ನೆಕ್ಸ್ಟ್ ಇಂಡಿಯನ್ ಫಾರ್ಮರ್ ಟುಡೇ ಅಂತ ಕೊಟ್ಟಿದ್ದಾರೆ. ಆ ಮೂರು ಎಸ್ಸೆಗಳನ್ನು ಕೊಟ್ಟಿದ್ರು. ಸೊ ಪಾಸ್ ಮಾಡಿ ನೋಡ್ಕೊಡ್ರಿ. ಲೆಟರಲ್ಲಿ ನೀವು ಇಮ್ಯಾಜಿನ್ ಮಾಡಬೇಕಾಗಿತ್ತು Jyothi John, tenth standard, government high school, Haveri. First ಇದೆ, write a letter to your father greeting him on his fifteenth birthday. ಅಂದರೆ ಫಾದರ್ ಬರ್ತ್ಡೇ ಇದೆ, ನೀವು ವಿಶ್ ಮಾಡಿ ಅಂತ ಕೇಳಿದ್ದಾರೆ. ಸೊ ನಿಮ್ಮದು ಫ್ರಾಮ್ ಅಡ್ರೆಸ್ ಬರೀತೀರಿ, ಡೇಟ್ ಹಾಕಿ ಬರೀತೀರಿ, ರೆಸ್ಪೆಕ್ಟೆಡ್ ಫಾದರ್ ಅಂತ ಬರೆದು ಲೆಟರ್ ಆಫ್ the body ಬರೆದು, ಸೊ ಲಾಸ್ಟಲ್ಲಿ ಏನು ಬರೀತೀರಪ್ಪ ಅಂದ್ರೆ "Warm regards, your affectionately Jyothi John" ಅಂತ ಬರೀತೀರಿ. ಇದು ನೋಡ್ಕೊಡ್ರಿ. ಇನ್ನು ಸೆಕೆಂಡ್ ಲೆಟರ್ ಏನದಂದ್ರೆ, write a letter to K P T C L asking the street lights in your locality, stating in the inconvenience suffered by the residents ಅಂತ ಕ್ವಶನ್ಸ್ ಇದೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಅದನ್ನು ಕೂಡ ಫಸ್ಟ್ ಫ್ರಾಮ್ ಆಗಿ ಬರಿತೀರಿ, ಟೂದಲ್ಲಿ ಚೀಫ್ ಇಂಜಿನಿಯರ್ ಬರಿತೀರಿ, ರಿಸ್ಪೆಕ್ಟೆಡ್ ಸರ್ ಸಬ್ಜೆಕ್ಟ್ ಬರಿತೀರಿ, ಲೆಟರ್ ಆಫ್ the body ಬರೆದು ಲಾಸ್ಟ್ ಕನ್ಕ್ಲೂಷನನ್ನು ಮಾಡ್ತೀರಿ. ಇಷ್ಟು ಬರೆದ್ರೆ ಖಂಡಿತವಾಗಿ ನಿಮಗೆ ಅಂಕಗಳನ್ನು ಕೊಡ್ತಾರೆ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ.